ಈಗಾಗಲೇ ನಾನು ಒಂದು ರಾಜಕಾರಣಿಗಳ ಮುಖವನ್ನು ಸಾಧಾರಣ ಕಳಚಿಟ್ಟಿದ್ದೇನೆ, ಇನ್ನೊಂದು ತಗಲಾಕೊಂಡಿದೆ. ಇನ್ನೊಂದು ರಾಜಕಾರಣಿ ಇದ್ದಾರೆ, ಅದನ್ನು ಬಿಚ್ಚಿ ಹೇಳ್ತಾನೆ, ದಿನ ಬರಲಿ, ಓಕೆನಾ? ರಾಜಕಾರಣ ಅಂದರೆ ಕೇವಲ ಒಂದು ವರ್ಷ ರಾಜಕೀಯ ಮಾಡೋಕ್ಕೋಸ್ಕರ ಜನರಿಗೆ ಆಸೆ ತೋರಿಸೋದಲ್ಲ, ಅದು ದಿಕ್ಕು ತಪ್ಪಿಸುವಂಥ ಕೆಲಸ ಆಗ್ತದೆ. ನಿಮಗೆ ಟೈಮ್ ಉಂಟು. ಶರಾವತಿ ಯೋಜನೆನ ತಡೀಲಿಕ್ಕೆ ಇದೊಂದು ಸೂಕ್ತ ಸಮಯ. ಈ ಟೈಮಲ್ಲಿ ಬಂದು ಹೋರಾಟ ಮಾಡಿ, ಪ್ರತಿಭಟನೆ ಮಾಡಿ. ಕೇವಲ ಒಂದು ಹೋರಾಟ, ಒಂದು ಪ್ರತಿಭಟನೆಯಿಂದ ನಾವು ರೀಚ್ ಆಗ್ಲಿಕ್ಕೆ ಆಗೋದಿಲ್ಲ. ಹೋರಾಟಗಳು, ಪ್ರತಿಭಟನೆಗಳು ಜಾಸ್ತಿ ಆಗಬೇಕು. ರಾಜಸ್ಥಾನದಲ್ಲಿ ಏನಾಯಿತು? ಹಸ್ದೇವ್ ಕಾಡು ಕಡಿದ್ರು. ಸಂಪೂರ್ಣ ಕಡಿಯೋ ಹಂತಕ್ಕೆ ಬಂದವಾಗ ಅಲ್ಲಿನ ಜನ ಒಗ್ಗಟ್ಟಾದರು. ಆ ಒಗ್ಗಟ್ಟಿನ ಭೀತಿಯಿಂದ ಇವತ್ತು ಸರ್ಕಾರವೇ ಹೆದರ್ಕೊಂಡು ಕೂತಿದೆ, ಹಾಗಾಗಿದೆ. ನಮ್ಮಲ್ಲೂ ಹಾಗೆ, ನಮ್ಮಲ್ಲಿ ಇನ್ನೂ ಒಗ್ಗಟ್ಟಾಗಬೇಕು. ಬಡವರಿಗೆ ದಾರಿ ತಪ್ಪಿಸುವಂಥ ಕೆಲಸ ಇಲ್ಲಿನ ಸರ್ಕಾರಗಳು ಮಾಡ್ತಾ ಇದೆ, ಅದನ್ನು ಮಾಡಬಾರ್ದು. ಕೇವಲ ಬಡವರನ್ನು ಓಟಿಗೋಸ್ಕರ ಯೂಸ್ ಮಾಡಿಕೊಂಡು ಆಮೇಲೆ ನೀವು ಸಂಪೂರ್ಣ ಲೂಟಿ ಹೊಡೆಯುವಂಥ ಕೆಲಸ ಆಗಬಾರ್ದು.